ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ ಅದಕ್ಕೋಸ್ಕರ ಕೊಡ್ತಾ ಇದೇನೋ ಸ್ಪೆಷಲ್ ಊಟ ಅನ್ಸರೋ ಇಂತ ಸ್ಪೆಷಲ್ ಏನಲ್ಲ ಮಾಮೂಲಿ ಊಟನೇ ನಿಮ್ಗೆ ನಿಮ್ಮ ದೃಷ್ಟಿದಲ್ಲಿ ಸ್ಪೆಷಲ್ ಆಗಿ ವಿರೋಧ ಪಕ್ಷದ ದೃಷ್ಟಿಯಲ್ಲಿ ಸ್ಪೆಷಲ್ ಆಗ್ತಾ ಇದು ನಾರ್ಮಲ್ ಆಗೇ ಇರ್ತದೆ ಸಂಪುಟ ವಿಸ್ತರಣೆ ಆಗಿರ್ಬೋದು ಪುನಾರಚನೆ ಅನ್ನೋ ಮುಂದಿನ ಖುಷಿ ಊಟ ಕೊಡೋದಕ್ಕೂ ಸಂಬಂಧ ನಾನು ಆಗಾಗ ಊಟ ಕೊಡ್ತಾ ಇರ್ತೀನಿ ಬಹಳ ದಿನಗಳಿಂದ ಕೊಟ್ಟಿರ್ಲಿಲ್ಲ ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ ಅಲ್ಲ ಇದೇನೋ ಸ್ಪೆಷಲ್ ಊಟ ಅನ್ಸರ ಊಟ ಸ್ಪೆಷಲ್ ಏನಲ್ಲ ಮಾಮೂಲಿ ಊಟನೇ ನಿಮ್ಗೆ ನಿಮ್ಮ ದೃಷ್ಟಿಯಲ್ಲಿ ಸ್ಪೆಷಲ್ ಆಗಿ ವಿರೋಧ ಪಕ್ಷದ ದೃಷ್ಟಿಯಲ್ಲಿ ಸ್ಪೆಷಲ್ ಆಗಿ ಇದು ನಾರ್ಮಲ್ ಆಗೇ ಇರ್ತದೆ ಫುಡ್ ಸಂಪುಟ ವಿಸ್ತರಣೆ ಆಗಿರ್ಬೋದು ಪುನಾರಚನೆ ಅನ್ನ ಮುಂದಿನ ಹಂತದಲ್ಲಿ ಏನೇನು ಕೃಷಿ ಮಾಡ್ತೇವೆ ಸರಿಯೋ ಪುನಾರಚನೆಗೂ ರೂಪಾಯಿ ಕೊಡೋದು ಕೃಷಿ